ಕಲಬುರಗಿ ಜಿಲ್ಲೆ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಇವತ್ತು ಏನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ತೊಗರಿ ಕೇಂದ್ರಗಳು ಏನು ಪ್ರಾರಂಭ ಮಾಡಿದ್ದಾವ, ಈ ತೊಗರಿ ಕೇಂದ್ರಗಳಲ್ಲಿ ಪ್ರತಿ ಕ್ವಿಂಟಲ್ಗೆ ಎರಡು ಕಿಲೋ ಸೂಟ್ ಮತ್ತು ನೂರು ರೂಪಾಯಿ ಹಮಾಲಿ ಸುಲಿಗೆ ಮಾಡ್ತಿದ್ದು, ಈ ಸಂಬಂಧ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಕಂಪ್ಲೇಂಟ್ ಕೂಡ ದಾಖಲೆ ಮಾಡೀವಿ. ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿರೋ ಕಾರಣ ಇವತ್ತು ಪತ್ರಿಕಾ ಭವನದಲ್ಲಿ ಇವತ್ತು ನಾವು ಪತ್ರಿಕೆ ಮುಖಾಂತರ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಒಂದು ಖಾಲಿ ಚೀಲಕ್ಕೆ ಆರುನೂರು ಗ್ರಾಮ್ ಮಾತ್ರ ತಗೋ ತಗೋಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರ ಆದೇಶ ಅದ. ಬಟ್ ಇವರು ಮಧ್ಯವರ್ತಿಗಳು ಇವ್ರ ಜೊತೆ ಸೇರಿಕೊಂಡು ಎರಡು ಕಿಲೋ ಸೂಟು ನೂರು ರೂಪಾಯಿ ಹಮಾಲಿ ಪ್ಲಸ್ ತೀನ್ಶೆ ರೂಪಾಯಿ ಒಂದರಿಂದ ಮೂರುನೂರು ರೂಪಾಯಿ ಒಂದು ಕ್ವಿಂಟಲ್ ನಿಂತು ನಮಗೆ ಲಾಸ್ ಆಗ ಆಲಾಗತ್ತದ. ಇದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶ ಮಾಡಿ ರೈತರಿಗೆ ಏನದ ನ್ಯಾಯ ಒದಗಿಸಿ ಕೊಡಬೇಕು ಅಂಥೇಳಿ ನಾವು ವಿನಂತಿ ಮಾಡ್ಕೊಳತ್ತೀವಿ. ಆ ಕಾರ್ಯದರ್ಶಿಗಳಿಗೂ ನಾವು ಸಂಪರ್ಕ ಮಾಡಿದಾಗ ನಮಗೆ ಮೇಲಾಧಿಕಾರಿಗಳು ಈ ರೀತಿ ಗೈಡ್ಲೈನ್ಸ್ ಅದ ರೀ, ಅದಕ್ಕೆ ನಾವು ತಗೋತೀವಿ ಅಂತ ಹೇಳ್ಕೊಂಡು ನಮಗೇನದ ಉತ್ತರ ಕೊಟ್ಟಿರ್ತಾರೆ. ಆ ಆ ಆಡಿಯೋ ಕೂಡ ನಮ್ಮ ಹತ್ರ ಇದೆ, ಅದು ಮಾಧ್ಯಮದವ್ರಿಗೆ ಕೊಡ್ತೀವಿ. ಇದು ಯಾವುದೇ ರೀತಿ ಸರ್ಕಾರದಿಂದ ಹಮಾಲಿ ಅದು ಗುತ್ತೇದಾರ ಬೇಸ್ ಮೇಲೆ ಬರ್ತಕ್ಕಂಥ ಹಣ ಇವರು ರೈತರ ಕಡೆಯಿಂದನೇ ಪ್ರತಿ ಕ್ವಿಂಟಲಿಗೆ ನೂರು ರೂಪಾಯಿ ಇದು ಪಡೆಯೋ ಇದು ಪಡೆಯೋ ಇಲ್ಲ ಇದು. ಆದ ಕಾರಣ ಬರೀ ಆರುನೂರು ಗ್ರಾಮ್ ಅಷ್ಟೇ ರೈತರ ಬಲ್ಲಿಂದ ಅವರು ಪ್ರತಿ ಒಂದು ಚೀಲಕ್ಕೆ ತಗೋಬೇಕು. ತಕ್ಷಣ ಏನದ ಇದು ಉಸ್ತುವಾರಿ ಮಂತ್ರಿಗಳು, ಅಧಿಕಾರಿಗಳು, ಫೆಡರೇಷನ್ ಅಧಿಕಾರಿಗಳು, ಎ ಪಿ ಎಮ್ ಸಿ ಅಧಿಕಾರಿಗಳು ತನಿಖೆ ಮಾಡಿ ಸಂಬಂಧಪಟ್ಟವ್ರಿಗೆ ಏನದ ತಕ್ಷಣ ಅವರನ್ನು ಸೇವೆಯಿಂದ ಅಮಾನತು ಮಾಡ್ಬೇಕಂತೇಳಿ ಮಾಧ್ಯಮದ ಮೂಲಕ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಮಹಾಂತಗೌಡ ನಂದೇಳಿ, ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಇಲ್ಲ, ಡಿ ಸಿ ಅವರಿಗೆ ನೀವು ಮನವಿ ಸಲ್ಲಿಸಿದಾಗ ಡಿ ಸಿ ಅವ್ರು ಏನು ಹೇಳಿದ್ರು?
ಜಿಲ್ಲಾಧಿಕಾರಿಗಳು ಮೊನ್ನೆ ನಾಲ್ಕು ಮಂದಿ ಅಧಿಕಾರಿಗಳು ಕಳಿಸ್ಯಾರ ಸರ್ ತನಿಖೆಗೆ ಅಂತೇಳಿ. ಈ ತನಿಖಾಧಿಕಾರಿಗಳೇ ಭ್ರಷ್ಟರು ಅಲ್ಲಿ, ಇವರೇ ಸಮರ್ಪಕವಾಗಿ ತನಿಖೆನೇ ಮಾಡಿಲ್ಲ ಸರ್ ಅವರು.
ಹ್ಞೂ.
ತನಿಖೆ ಈಗ ದೂರುದಾರ ಕರ್ಕೊಂಡು ಹೋಗಿ ತನಿಖೆ ಮಾಡ್ಬೇಕ್ರಿ ಅವರು. ದೂರುದಾರಗೆ ಬಿಟ್ಟು ಹೋಗಿ ಅವ್ರು ತನಿಖೆ ಮಾಡ್ಕೊಂಬಂದು ನಮಗೆ ರಿಪೋರ್ಟ್ ಕೊಡಲ್ಲಾಗ್ಯಾರ್ರಿ. ಅದು ನೀವು ಕೊಡ್ರಿ, ನಾವು ಮಾಧ್ಯಮದ ಮುಂದೆ ಇಡ್ತೀವಿ ಅಂತಂದ್ರೆ ನೋಡಮ್ರಿ ನೋಡಮ್ರಿ ಅನ್ಕೋತ ನಮ್ಗೆ ರಿಪೋರ್ಟೇ ಕೊಟ್ಟಿಲ್ರಿ ಅವ್ರು. ಇನ್ನ
ಅದು ಡಿ ಸಿ ಅವ್ರು ಮತ್ತೆ ಮನವಿ ಮತ್ತೆ ಕೇಳಬೇಕಿತ್ತು, ನೀವು ಕೇಳಿಲ್ಲ?
ನಾವು ಕೇಳೀವಿ ಸರ್, ಇವತ್ತು ಬೆಳಗ್ಗೆನೂ ಕೇಳೀವಿ ಸರ್. ಇನ್ನೂ ಎರಡು ಮೂರು ದಿನ ಹೋಲ್ರಿ, ಮತ್ತೆ ನಾವು ತನಿಖೆ ಮಾಡ್ತೀವಿ ನಿಮ್ಮ ಸಮ್ಮುಖದಲ್ಲಿ ಅಂತಕ್ಕಂಥ ಉತ್ತರ ಕೊಟ್ಟಾರ ಸರ್. ಆಲ್ರೆಡಿ ಅವರು ಏನೂ ಇಲ್ಲ ಅಂತೇಳಿ ಬರ್ಕೊಂಬಂದಾರ ಸರ್.
ತೊಗರಿ ಕೇಂದ್ರ ಚಾಲೂ ಎಷ್ಟು ದಿವಸ ಆಯ್ತು ಮೇಡಮ್?
ಚಾ ಈಗ ಅಲ್ಲಿ ಚಾಲು ಆಗಿ ಒಂದು ಆರು ಏಳು ದಿವಸ ಆಯ್ತು ಸರ್. ಎಲ್ಲ ಕಡೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕದಾಗ ಚಾಲು ಆಗ್ಯಾವ ಸರ್. ಬಟ್ ಇದು ಚೈನ್ ಸಿಸ್ಟಮ್ ಎಲ್ಲ ಕಡೆ ನಡೆದ ಸರ್. ಇದು ರೀ ನೂರು ರೂಪಾಯಿ ಪ್ರತಿ ಕ್ವಿಂಟಲಿಗೆ ಎರಡು ಎರಡೂವರೆ ಕಿಲೋ ಸೂಟ್ ತಗೋದು, ಮತ್ತು ದಲಾಲರು ಈ ರೈತರಿಕಿನ್ನ ದಲಾಲರದೇ ಮಾಲ್ ಹೆಚ್ಚಿಗೆ ತೊಗೊಲತ್ತಾರ ಸರ್ ಅಲ್ಲಿ. ಅದು
ನೀವು ಪ್ರಶ್ನೆ ಮಾಡ್ರೆ ಏನಂತಾರೆ ರೂಪಾಯಿ ಯಾಕೆ ತೊಗೊಳ್ತೀರ?
ಯಾಕೆ ತೋತೀರಿ ಅಂತ ಕೇಳಿದ್ರೆ ಅವ್ರು ಉತ್ತರ ಕೊಟ್ಟಾರ ಸರ್. ಏನಂತ ಉತ್ತರ ಕೊಟ್ಟಾರ್ರಿ? ಹಮಾಲಿ ರೊಕ್ಕ ಏನದ ಸರ್ಕಾರ ನಾಲ್ಕೈದು ತಿಂಗಳು ಆಗ್ತದ್ರಿ, ಈ ಸದ್ದ ಹಮಾಲ್ರು ನಿಂದ್ರಲ್ಲ, ಅದಕ್ಕೆ ನಾವು ರೈತರಿಂದ ನೂರು ರೂಪಾಯಿ ತಗೋತೀವಿ ಅಂತ ಹೇಳ್ತಾರೆ ಸರ್ ಅವ್ರು.
ರಿಸಿಪ್ಟ್ ಕೊಟ್ಟು ಕೊಡ್ಬೇಕು.
ಅಂದ್ರೆ ಸರ್ಕಾರದಿಂದ ಬಂದ ಬಳಿಕ ವಾಪಸ್ ಕೊಡ್ತಾರ ನಾವು?
ರಿಸಿಪ್ಟ್.
ಅದೇ ಕೇಳಿದೆವು ಸರ್ ನಾವು. ಇಲ್ರಿ ಕೊಡಲ್ಲ ಅಂತಂದ್ರಿ. ಇದು ಯಾರು ಹೇಳ್ಯಾರ ಅಂತಂದ್ರೆ ಮೇಲಾಧಿಕಾರಿಗಳು ರೆಕಾರ್ಡಿಂಗ್ ಆದ್ರ ನಮ್ಮಲ್ರಿ, ಮೇಲಾಧಿಕಾರಿಗಳು ಹೇಳ್ಯಾರ ಅಂತ ಹೇಳ್ತಾರೆ ಸರ್ ಅವ್ರಿ. ಇಷ್ಟು ನಮಗೆ ಉತ್ತರ ಕೊಟ್ಟಾರ್ರಿ. ಅದು ಇದು ಸಮಗ್ರವಾಗಿ ತನಿಖೆ ಮಾಡಿ ಸಂಬಂಧಪಟ್ಟವರನ್ನು ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು ಮತ್ತು ತಕ್ಷಣ ಅವರಿಗೆ ಜಾರಿಗೆ ಆಗುವಂತೆ ಸೇವೆಯಿಂದ ಅಮಾನತು ಮಾಡಬೇಕು ಅಂತ ನಾವು ವಿನಂತಿಸ್ಕೊಳ್ತೀವಿ ಸರ್.